ದೇವೆಗೌಡರು ಮೊನ್ನೆ ಎಲೆಕ್ಷನ್ ಅಲ್ಲಿ ಬಂದು ನಾನು ಸೋಲಿಸ್ದೊಂದು ಸೋಲಿಸಿ ಸೋಲಿಸ್ದೊಂದು ಸೋಲಿಸಿದ್ದೆ ಅದೇ ಬಡ್ಕೊಂಡು ಹೊರಟೋದ್ರು. ಈ ಮೀಡಿಯಾದವ್ರು ನನಗೆ ಹೇಳೋರು, ಸರ್ ಒಂದ್ಸತಿ ಅವ್ರು ಬಂದು ಹೋಗ್ಬಿಟ್ರೆ 5,000 ಓಟ್ ನಿಮ್ಗೆ ಕಮ್ಮಿ ಆಗ್ಬಿಡ್ತಾವೆ ಸರ್ ಅಂತ. ಈ ಹೋಬ್ಳಿ ನನಗೆ 5,500 ಲೀಡ್ ಕೊಟ್ಟರು. 5,500. ಮಾತಾಡ್ತಿದ್ರೆ ದೊಡ್ಡೇರಿ ಹೋಬ್ಳಿಯಿಂದ ಎಲ್ಲ ಒಕ್ಲಿಗೆ ಕೂಚಿಟಿಗರು ಇರೋದು, ಒಕ್ಲಿಗರು ರಾಜಣ್ಣಗೆ ಒಂದು ಓಟ್ ಹಾಕೋದಿಲ್ಲ ಅಂದ್ಬಿಡು. 5,500 ಲೀಡ್ ಅವ್ರು ಹಾಕ್ತಿದ್ದೆ ಎಲ್ಲಪ್ಪ ಬರೋದು ನನಗೆ. ಹೇಳ್ರಿ ಚಿಕ್ಕಪ್ಪ ಇದ್ದಾರೆ ಬರ್ತಿತ್ತು ಅವ್ರು ಹಾಕದೇ ಇದ್ರೆ. ಹಾಗಾಗಿ ನಾನು ಯಾವತ್ತೂ ಜಾತಿ ಆಧಾರದ ಮೇಲೆ ಮಾತಾಡ್ದವ್ರಲ್ಲ, ಒಳ್ಳೇದು ಕೆಟ್ಟದ್ದು ಎರಡಕ್ಕೆ. ಮತ್ತೆ ಬಡವರು ಬಲ್ಲಿದ್ರು, ನಮ್ದು ಯಾವತ್ತೂ ನಾವು ಬಡವ್ರ ಪರವಾಗಿ ಇರೋವಂಥ ಕೆಲಸ ಮಾಡ್ಕೊಂಡ್ ಬಂದಿದ್ರಿಂದ ನಮಗೆ ಎಲ್ಲ ಜಾತಿನವರು ಕೂಡ ನಮಗೆ ಆಶೀರ್ವಾದವನ್ನ ಮಾಡಿರ್ತಕ್ಕಂಥದ್ದು ಅಂತೇಳಿ ನಾನು ಸದಾ ನೆನಪಿಸ್ಕೊಳ್ತೇನೆ. ಯಾಕೆಂದ್ರೆ ರಾಜಕೀಯವಾಗಿ ಮಾತಾಡ್ತಕ್ಕಂಥ ಅಗತ್ಯತೆ ಇಲ್ಲ. ಆದರೂ ಕೂಡ ನನಗೆ ರಾಜಕೀಯವಾಗಿ ಎಲ್ಲ 2004ರಿಂದ ಇಲ್ಲಿನವರೆಗೂ ಕೂಡ ನನಗೆ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ದೊಡ್ಡೇರಿ ಹೋಬಳಿ ಅಂತಕ್ಕಂಥದ್ದನ್ನ ನಾನು ಯಾವಾಗಲೂ ಕೂಡ ನೆನಪಿಸ್ಕೊಳ್ತೇನೆ.